ಅಣ್ವಸ್ತ್ರ ಬೆದರಿಕೆ ಬೆನ್ನಲ್ಲೇ ಪಾಕಿಸ್ತಾನದಿಂದ ನೀರಿಗೆ ಮೊರೆ. ಸಿಂಧೂ ಜಲ ಒಪ್ಪಂದ ಮರುಸ್ಥಾಪನೆಗೆ ದುಂಬಾಲು. ಮಧ್ಯಸ್ಥಿಕೆ ನ್ಯಾಯಾಲಯದ ವ್ಯಾಖ್ಯಾನ ಉಲ್ಲೇಖ. ಭಾರತದೊಂದಿಗಿನ ಭವಿಷ್ಯದ ಯುದ್ಧದಲ್ಲಿ ತಮ್ಮ ಅಸ್ತಿತ್ವಕ್ಕೆ ಆತಂಕ ಎದುರಾದರೆ ನಮ್ಮೊಂದಿಗೆ ಅರ್ಧ ಜಗತ್ತನ್ನೇ ನಾಶಪಡಿಸುತ್ತೇವೆ ಎಂದು pakistan ಸೇನಾ ಮುಖ್ಯಸ್ಥ ಅಸಿಂ ಮುನೀರ್ ಭಾರತಕ್ಕೆ ಬೆದರಿಕೆಯೊಡ್ಡಿದ ಮರುದಿನವೇ ಪಾಕ್ ನೀರಿಗಾಗಿ ಭಾರತದ ಮೊರೆ ಇಟ್ಟಿದೆ. pakistan ವಿದೇಶಾಂಗ ಸಚಿವಾಲಯ ಸಿಂಧೂ ಜಲ ಒಪ್ಪಂದವನ್ನ ಮರು ಆರಂಭಿಸುವಂತೆ ಭಾರತಕ್ಕೆ ಮನವಿ ಮಾಡಿಕೊಂಡಿದೆ. ಸಿಂಧೂ ಜಲ ಒಪ್ಪಂದದ ಸಾಮಾನ್ಯ ಕಾರ್ಯನಿರ್ವಹಣೆಯ ಪುನರಾರಂಭಕ್ಕೆ ಮನವಿ ಮಾಡಿಕೊಂಡಿರುವ ಪಾಕ್ ಸಚಿವಾಲಯ ಈ ವಿಷಯದ ಕುರಿತು ಮಧ್ಯಸ್ಥಿಕೆ ನ್ಯಾಯಾಲಯದ ಆಗಸ್ಟ್ 8ರ ವ್ಯಾಖ್ಯಾನವನ್ನ ಸ್ವಾಗತಿಸಿದೆ. pakistan ಅನಿಯಂತ್ರಿತ ಬೆಳವಣಿಗೆಗಾಗಿ ಭಾರತವು ಪಶ್ಚಿಮ ನದಿಗಳ ನೀರನ್ನು ಹರಿಯಲು ಬಿಡಬೇಕು ಎಂದು ಈ ನ್ಯಾಯಾಲಯ ಘೋಷಿಸಿದೆ. ಈ ಸಂಬಂಧ ಜಲವಿದ್ಯುತ್ ಸ್ಥಾವರಗಳ ಉತ್ಪಾದನೆಗೆ ನಿರ್ದಿಷ್ಟಪಡಿಸಿದ ವಿನಾಯಿತಿಗಳು ಭಾರತವು ಆದರ್ಶ ಅಥವಾ ಉತ್ತಮ ಅಭ್ಯಾಸಗಳ ವಿಧಾನವೆಂದು ಪರಿಗಣಿಸುವ ಬದಲು ಒಪ್ಪಂದದಲ್ಲಿ ನಿಗದಿಪಡಿಸಿದ ಅವಶ್ಯಕತೆಗಳಿಗೆ ಕಟ್ಟುನಿಟ್ಟಾಗಿ ಅನುಗುಣವಾಗಿರಬೇಕು ಎಂದು ನ್ಯಾಯಾಲಯ ಹೇಳಿದೆ. ಸಿಂಧೂ ಜಲ ಒಪ್ಪಂದದ ಸಾಮಾನ್ಯ ಕಾರ್ಯನಿರ್ವಹಣೆಯನ್ನ ತಕ್ಷಣವೇ ಪುನರಾರಂಭಿಸಲು ಮತ್ತು ಅದರ ಒಪ್ಪಂದ ಬಾಧ್ಯತೆಗಳನ್ನು ಸಂಪೂರ್ಣವಾಗಿ ಮತ್ತು ನಿಷ್ಠೆಯಿಂದ ಪೂರೈಸಲು ನಾವು ಭಾರತವನ್ನು ಒತ್ತಾಯಿಸುತ್ತೇವೆ ಎಂದು ಪಾಕ್ ಸಚಿವಾಲಯ ತನ್ನ ಎಕ್ಸ್ ಖಾತೆಯಲ್ಲಿ ಹೇಳಿಕೊಂಡಿದೆ.